ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ಅನೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಟಿ ವೆಂಕಟೇಶಪ್ಪ, ಉಪಾಧ್ಯಕ್ಷರ ಸ್ಥಾನಕ್ಕೆ ಎಬಿ ನಾರಾಯಣಸ್ವಾಮಿ ನಾಮಪತ್ರ ಸಲ್ಲಿಸಿದರು. ಉಳಿದಂತೆ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇವರಿಬ್ಬರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಸಹಕಾರ ಸಂಘದ ಅಧ್ಯಕ್ಷರ ಚುನಾವಣೆ ಘೋಷಣೆ ಆಗಿತ್ತು. ಅದರಲ್ಲಿ ಅಧ್ಯಕ್ಷರಾಗಿ ಟಿ ವೆಂಕಟೇಶಪ್ಪ ಮತ್ತು ಉಪಾಧ್ಯಕ್ಷರಾಗಿ ಎ ಬಿ ನಾರಾಯಣ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಮುಂದಿನ ಈ ದಿನಾಂಕದಿಂದ ಮುಂದಿನ 5 ವರ್ಷದವರೆಗೂ ಅಧ್ಯಕ್ಷರಾಗಿ ಟಿ ವೆಂಕಟೇಶಪ್ಪ ಮತ್ತು ಉಪಾಧ್ಯಕ್ಷರಾಗಿ ಎ ಬಿ ನಾರಾಯಣ ಸ್ವಾಮಿ ಅವರು ಆಯ್ಕೆ.
ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಬಂದಿದ್ದು, ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷ ಅವಿರೋಧವಾಗಿ ಟಿ ವೆಂಕಟೇಶಪ್ಪ ಅಂತ ಅಧ್ಯಕ್ಷರು, ಎ ಬಿ ನಾರಾಯಣಸ್ವಾಮಿ ಅಂತ ಉಪಾಧ್ಯಕ್ಷರು, ಎಲ್ಲ ಡೈರೆಕ್ಟರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಣ್ಣದ ಬೆಂಬಲಿತರಾಗಿ ಡೈರೆಕ್ಟ್ರು ಸಹ ಅವಿರೋಧವಾಗಿ ಆಯ್ಕೆ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದೆಲ್ಲ ಗೌರವ ಸುಧಾಕರ್ ರೆಡ್ಡಿ ಅವರಿಗೆ ಸಲ್ಲಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಎಷ್ಟು ಡೈರೆಕ್ಟ್?
ಡೈರಿ ಯಾವ ರೀತಿ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತೀರಾ ಅಂತ?
ಈ ತಾಲೂಕಿನ ಈ ಕಸಬಾ ಹೋಬಳಿಯಲ್ಲೇ ಇದು ಒಂದನೇ ಸ್ಥಾನ ಇದೆ ಅಂತ ನಾವು ಧಾರಾಳವಾಗಿ ಹೇಳ್ತೀವಿ. ಜಮೀನು ತಗೊಂಡು ಅಂಗಡಿಗಳು ಕಟ್ಟಿ ಬಾಡಿಗೆ ಕೊಟ್ಟು ಇದಿಷ್ಟು ಬಿಲ್ಡಿಂಗು ಕಟ್ಟಿದ್ದಾರೆ, ಹಾಲು ಹಿಂಡೋ ಮಿಷಿನ್ಗಳೆಲ್ಲ ಹಾಕಿದ್ದಾರೆ, 1 ರೂಪಾಯಿ ಲೋನ್ ತಗೊಂಡಿಲ್ಲ. ಈ ಹೋಬಳಿಯಲ್ಲೇ ಇದು ಒಂದನೇದು ಅಂತ ನಾವು ಭಾವಿಸ್ತೀವಿ.